ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ. ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ, ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ ತೋಟವ ನೋಡಿರಯ್ಯ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಗರುಡ ಒಂಬತ್ತು ಎಪಿಸೋಡ್ಗಳನ್ನು ಪ್ರಸಾರ ಮಾಡಿತ್ತು. ಆ ಅದ್ಭುತಗಳನ್ನು ಎಲ್ಲ ತೋರಿಸಿತ್ತು. ಈಗ ಧಾರವಾಡ ಸುಧಾರಿಸಿದೆ. ಹುಬ್ಬಳ್ಳಿ ಮಿನಿ ವಿಧಾನಸೌಧ ಗರುಡನ ಹಾರಾಟ. ಹುಬ್ಬಳ್ಳಿ ಸರ್ವೆ ಆಫೀಸಿನ ಹಲವು ವೈಶಿಷ್ಟ್ಯಗಳನ್ನು ನಿಮಗೆ ಗರುಡ ತೋರಿಸ್ತದೆ. ಹಾಗೆ ಅಲ್ಲಿನ ಕೆಲವೊಬ್ಬರ ಬಗ್ಗೆ ಏಳು ಎಪಿಸೋಡ್ಗಳಲ್ಲಿ ಸಂಪೂರ್ಣವಾಗಿ ವರದಿ ಮಾಡ್ತದೆ. ಯಾಕಂದರೆ ನಮ್ಮ ಉದ್ದೇಶ ಇಷ್ಟೇ, ಸರ್ವೆ ಆಫೀಸು ಸುಧಾರಿಸಬೇಕು. ಹಾಗೆ ಇಲ್ಲಿ ಏಳು ಎಪಿಸೋಡ್ ಮೂಲಕ ಎಲ್ಲವನ್ನ ನಿಮಗೆ ವಿಶದಪಡಿಸ್ತೇನೆ. ಈಗ ಈ ಪ್ರೊಮೋ ಹೀಗಿದೆ. ಇದರ ಟೈಟಲ್ ನಾವು ಕೊಡ್ತಾ ಇದ್ದೀವಿ, ಹುಬ್ಬಳ್ಳಿ ಸರ್ವೆ ಜನ ಸುಖಿನ ಭವಂತು ಛುಪಾ ರುಸ್ತುಂ ಪರ್ವ ಅಂತ ಹೇಳಿ ಪ್ರೊಮೋ ಒಂದಿದೆ. ಜೊತೆಗೆ ಇಲ್ಲಿ ಎಲ್ಲ ವಿಶೇಷಗಳನ್ನು ಯಾರ್ಯಾರು ಹೇಗೆ ಏನು ಅಂತ ಹೇಳಿ ದಾಖಲೆ ಸಮೇತ ನಿಮಗೆ ಗರುಡ ಅನಾವರಣ ಮಾಡ್ತದೆ. ಈಗ ಈ ಪ್ರೊಮೋ.
ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ.